ಪ್ರೀತಿಯ ವೀಕ್ಷಕರೇ, ಕಾಲೇಜು ಶಿಕ್ಷಣ ಇಲಾಖೆಯಿಂದ 31/10/2025ರಂದು ಒಂದು ಪ್ರಕಟಣೆ ಹೊರಡಿಸಲಾಗಿದೆ. ಕೆಲವು ವಿಚಾರಗಳನ್ನ ಬಹಳ ಇಂಪಾರ್ಟೆಂಟ್ ವಿಚಾರವಾಗಿ ಕೊಟ್ಟಿದ್ದಾರೆ, ವಿಶೇಷ ಸೂಚನೆಯಾಗಿ ನೀಡಿದ್ದಾರೆ. ಆ ವಿಶೇಷ ಸೂಚನೆಯನ್ನು ಕೂಡ ನಾನು ವಿಡಿಯೋ ಮಧ್ಯದಲ್ಲಿ ಹೇಳ್ತಾ ಹೋಗ್ತೀನಿ, ವಿಡಿಯೋನ ಸ್ಕಿಪ್ ಮಾಡ್ತೇನೆ ನೋಡಿ. ಜೊತೆಗೆ ನೀವೇನಾದ್ರೂ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಮಂದಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಿದ್ದೀರಾ. ಆದಿಸಿಂದಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾ ಇರಿ. ನಾನು ಮಾಡ್ತಕ್ಕಂಥ ಈ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ, ವಿಚಾರದಲ್ಲಿ ಮುಂದುವರಿಯೋಣ. 2025-26ನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳುವ ಬಗ್ಗೆ ಅಂತೇಳಿ ಮತ್ತು ಉಲ್ಲೇಖದಲ್ಲಿ ಇದುವರೆಗಾದಂಥ ಎಲ್ಲ ಕಚೇರಿಯ ಪ್ರಕಟಣೆಗಳು, ಸುತ್ತೋಲೆಗಳ ಎಲ್ಲ ವಿಚಾರವನ್ನ ಸುತ್ತೋಲೆನಲ್ಲಿ ಹಾಕಿದ್ದಾರೆ, ಡೇಟ್ ಬೈ ಡೇಟ್ ಹಾಕಿದ್ದಾರೆ. ನೀವು ಇವೆಲ್ಲ ಸುತ್ತೋಲೆಗಳಲ್ಲಿ ಏನೇನು ವಿಚಾರ ಇದೆ ಅಂತಕ್ಕಂಥದ್ದನ್ನು ಕೂಡ ಬೇಕಾದ್ರೆ ನೋಡ್ಕೋಬಹುದು. ಇನ್ನು ಮುಂದುವರೆದಂತೆ 25-26ನೇ ಸಾಲಿಗೆ ಏನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿದ್ದಾವೋ, ಇನ್ಕ್ಲೂಡಿಂಗ್ ಸರ್ಕಾರಿ ಸಂಸ್ಕೃತ ಮತ್ತು ಚಿತ್ರಕಲಾ ಕಾಲೇಜುಗಳು ಒಳಗೊಂಡಂತೆ ಕಾಯಂ ಉಪನ್ಯಾಸಕರಿಗೆ ಕಾರ್ಯಭಾರ ಹಂಚಿಕೆ ಮಾಡಿ ನಂತರ ಉಳಿಕೆಯಾಗುವ ಬೋಧನಾ ಕಾರ್ಯಭಾರಕ್ಕೆ ಅನುಗುಣವಾಗಿ ಅತಿಥಿ ಉಪನ್ಯಾಸಕರನ್ನ ಇನ್ಕ್ಲೂಡಿಂಗ್ ಅತಿಥಿ ಗ್ರಂಥಪಾಲಕರು ಹಾಗೂ ಅತಿಥಿ ದೈಹಿಕ ಶಿಕ್ಷಣ ಉಪನ್ಯಾಸಕರನ್ನು ಸೇರಿದಂತೆ ಈಗ ಆನ್ಲೈನ್ನಲ್ಲಿ ಕೌನ್ಸಿಲಿಂಗ್ನ ಕರೆದು ಆಯ್ಕೆ ಮಾಡಿಕೊಳ್ಳಲಾಗ್ತಿದೆ. ಇದಕ್ಕೆ ಸಂಬಂಧಪಟ್ಟಂತ ಏನು ಮಾನ್ಯ ಕೋರ್ಟಿಂದ ಆರ್ಡರ್ ಬಂತೋ ಅದನ್ನು ಕೂಡ ಮೆನ್ಷನ್ ಮಾಡಿ, ಮತ್ತೆ ರೈಟ್ ಪಿಟಿಷನರ್ ನಂಬರ್ಗಳನ್ನು ಕೂಡ ಮೆನ್ಷನ್ ಮಾಡಿ ಇಲ್ಲಿ ಇದರ ಆಧಾರದ ಮೇಲೆ ನಾವೀಗ ಕೌನ್ಸಿಲಿಂಗ್ನ ಮಾಡಲಿಕ್ಕೆ ಈ ಪ್ರಕಟಣೆಯನ್ನ ಹೊರಡಿಸಿದೀವಿ ಎಂಬುದಾಗಿ ಹೇಳ್ತಾ ಈ ಒಂದು ಆಯ್ಕೆ ಪ್ರಕ್ರಿಯೆಗೆ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದನ್ನು ಸ್ವಲ್ಪ ನೋಡ್ಬಿಡೋಣ, ವೆರಿ ಇಂಪಾರ್ಟೆಂಟ್ ಆಗಿ ಬನ್ನಿ. ಮೊದಲನೇದಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಅಥವಾ ಎಡಿಟ್ ಮಾಡಲು ಪ್ರಾರಂಭದ ದಿನಾಂಕವನ್ನ 3/11/2025ರಿಂದ 7/11/2025ರವರೆಗೆ ಕೊಟ್ಟಿದ್ದಾರೆ. ಇನ್ನು ಅರ್ಜಿಯನ್ನು ಎಡಿಟ್ ಮಾಡಲು ಕೊನೆಯ ದಿನಾಂಕ 10/11/2025ರಿಂದ 15/11/2025ರವರೆಗೆ ನೀಡಿದ್ದಾರೆ. ಇನ್ನು ಮೂರನೇದಾಗಿ ಕಾಲೇಜಿನ ಪ್ರಾಂಶುಪಾಲರು ಲಭ್ಯವಿರುವ ಕಾರ್ಯಭಾರವನ್ನು ಅಪ್ಡೇಟ್ ಮಾಡಲು ನಿಗದಿಪಡಿಸಿರುವ ದಿನಾಂಕ 17/11/2025ರಿಂದ 20/11/2025ನ್ನ ನಿಗದಿ ಮಾಡಿದ್ದಾರೆ. ಇನ್ನು ನಾಲ್ಕನೇದಾಗಿ ಅಭ್ಯರ್ಥಿಗಳ ಮೆರಿಟ್ ಪಟ್ಟಿ ಪ್ರಕಟಿಸುವ ದಿನಾಂಕವನ್ನ 20/11/2025ನ್ನ ನಿಗದಿ ಮಾಡಿದ್ದಾರೆ. ಐದನೇದಾಗಿ ಕಾಲೇಜುಗಳಲ್ಲಿ ಪ್ರಸ್ತುತ ಖಾಲಿ ಇರುವ ಕಾರ್ಯಭಾರ ವಿವರ ಪ್ರಕಟಿಸುವ ದಿನಾಂಕವನ್ನ 21/11/2025ನ್ನ ಹಾಕಿದ್ದಾರೆ. ಇನ್ನು ಆರನೇದಾಗಿ ಮೆರಿಟ್ ಪಟ್ಟಿ ಅನ್ವಯ ಕಾಲೇಜು ಆಯ್ಕೆ ಕೌನ್ಸಿಲಿಂಗ್ ಪ್ರಕ್ರಿಯೆ.
ಫಸ್ಟ್ ರೌಂಡ್ ಅಂತ ಹೇಳ್ತಾರೆ 24/11/2025ರ ನಂತರದಲ್ಲಿ ಎಂಬುದಾಗಿ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂತ ಈ ಡೇಟ್ಗಳು ಇನ್ನಿತರ ವಿಚಾರಗಳನ್ನ ವೆಬ್ಸೈಟ್ ಅಲ್ಲಿ ಹಾಕ್ತಾರೆ, ಅಲ್ಲಿ ನೀವು ನೋಡ್ಕೋಬೇಕಾಗತ್ತೆ. ಇನ್ನು ಏಳನೇದಾಗಿ ಕೌನ್ಸಿಲಿಂಗ್ನಲ್ಲಿ ಕಾಲೇಜು ಆಯ್ಕೆ ಮಾಡಿಕೊಂಡ ಅಭ್ಯರ್ಥಿಗಳ ಪಟ್ಟಿ ಪ್ರಕಟಣೆ ದಿನಾಂಕ ಅಂತ ಹೇಳಿ ವಿಷಯವಾರು ಕಾಲೇಜು ಆಯ್ಕೆ ಕೌನ್ಸಿಲಿಂಗ್ ಪ್ರಕ್ರಿಯೆ ಅಂತಿಮಗೊಂಡ ನಂತರ ಆಯ್ಕೆ ಪಟ್ಟಿ ಪ್ರಕಟಿಸಲಾಗುವುದು ಎಂಬುದಾಗಿ ಹೇಳ್ತಾರೆ. ಇದಿಷ್ಟನ್ನ ಟೈಮ್ ಟೇಬಲ್ ಆಗಿ ಕೊಟ್ಬಿಡ್ತಾರೆ. ಇದಲ್ಲದೆ ವಿಶೇಷ ಸೂಚನೆಯನ್ನ ಕೊಡ್ತಾರೆ, ಇದು ಬಹಳ ಇಂಪಾರ್ಟೆಂಟ್, ನೋಡ್ಕೊಳ್ಳಿ. ನಾನು ಮೊದಲೇ ಹೇಳ್ದಾಗೆ 24-25ನೇ ಸಾಲಿಗೆ ಈಗಾಗಲೇ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳು ಮತ್ತೆ ಹೊಸದಾಗಿ ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇರುವುದಿಲ್ಲ ಮತ್ತು ಅವಕಾಶ ಇರುವುದಿಲ್ಲ. ಆದರೆ ಈಗಾಗಲೇ ಸಲ್ಲಿಸಿರುವ ಅರ್ಜಿಯಲ್ಲಿರುವ ಮಾಹಿತಿಯನ್ನು ತಿದ್ದುಪಡಿ ಅಥವಾ ಅಪ್ಡೇಟ್ ಮಾಡಲು ಇಚ್ಛಿಸಿದ್ದಲ್ಲಿ ಅಪ್ಲಿಕೇಶನ್ ಎಡಿಟ್ ಆಪ್ಷನ್ ಮೂಲಕ ತಿದ್ದುಪಡಿ ಮಾಡಲು ಅವಕಾಶ ನೀಡಲಾಗಿದೆ. ಕ್ಲಿಯರ್ ಆಯ್ತಲ್ಲ? ಹೊಸದಾಗಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ 24-25ನೇ ಸಾಲಿನಲ್ಲಿ ಯಾರು ಆಲ್ರೆಡಿ ಅರ್ಜಿ ಸಲ್ಲಿಸಿದಾರೋ ಅವರಿಗೆ ಅವಕಾಶ ಇಲ್ಲ. ಎಡಿಟ್ ಮಾಡಲು ಅವಕಾಶ ಇದೆ. ನೀವು ಅಪ್ಲಿಕೇಶನ್ ಐಡಿಯನ್ನ ಬಳಸ್ಕೊಂಡು ಎಡಿಟ್ ಮಾಡಬಹುದು ಅಥವಾ ಅಪ್ಡೇಟ್ ಮಾಡಬಹುದು. ಹೊಸದಾಗಿ ನಿಮಗೆ ಹಾಕ್ಲಿಕ್ಕೆ ಅವಕಾಶವನ್ನ ವೆಬ್ಸೈಟು ನೀಡೋದಿಲ್ಲ ಎಂಬುದಾಗಿ ಹೇಳಿದ್ದಾರೆ. ಇನ್ನು ಎರಡನೇದಾಗಿ ಆನ್ಲೈನ್ ಅರ್ಜಿ ಸಲ್ಲಿಸಲು ಅಥವಾ ಎಡಿಟ್ ಮಾಡಲು ಇಲಾಖೆಯ ಅಂತರ್ಜಾಲ ತಾಣ dce.karnataka.gov.in ಸಂಪರ್ಕಿಸುವುದು ಅಂತ ಹೇಳ್ತಾರೆ. ನೀವೇನೋ ಅಪ್ಡೇಟ್ ಮಾಡಬೇಕಾದ್ರೆ ಇದು ಎಲ್ರಿಗೂ ಗೊತ್ತಿದೆ, ಅಪ್ಲಿಕೇಶನ್ ಹಾಕೋರಿಗೆ ಈ ಒಂದು ವೆಬ್ಸೈಟ್ ಅನ್ನ ನೀವು ಸಂಪರ್ಕಿಸುವುದು ಅಂತ ಹೇಳ್ತಾರೆ. ಉಳಿದಂತೆ ಮೂರನೇದು, ಸರ್ಕಾರಿ ಚಿತ್ರಕಲಾ ಆರ್ ಸಂಸ್ಕೃತ ಕಾಲೇಜುಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ಅರ್ಜಿಗಳನ್ನು ನಿಗದಿಪಡಿಸಿದ್ದು, ಅದರಂತೆ ಲಭ್ಯವಿರುವ ಪ್ರತ್ಯೇಕ ಆನ್ಲೈನ್ ಅಪ್ಲಿಕೇಶನ್ ಲಿಂಕ್ ಮೂಲಕ ಮಾತ್ರ ಅರ್ಜಿಯನ್ನು ಸಲ್ಲಿಸುವುದು. ಇಲ್ಲಿ ಕೆಲವು ಅಭ್ಯರ್ಥಿಗಳು ತಪ್ಪು ಮಾಡ್ಕೊಳ್ತಾ ಹೋಗ್ತಾರೆ. ಏನು ರೆಗ್ಯುಲರ್ ಕೋರ್ಸ್ಗಳಿದಾವೋ ರೆಗ್ಯುಲರ್ ಕಾಲೇಜ್ಗಳಿಗೆ ಅಪ್ಲಿಕೇಶನ್ ಹಾಕಕ್ಕೆ ಏನು ಲಿಂಕ್ ಇದೆಯೋ ಅದನ್ನೇ ಬಳಸಿ ಹಾಕ್ಬಿಡ್ತಾರೆ. ದಯಮಾಡಿ ಯಾರಾದ್ರೂ ಚಿತ್ರಕಲಾ ವಿಭಾಗಕ್ಕೆ, ಸಂಸ್ಕೃತ ವಿಭಾಗಕ್ಕೆ ಏನಾದ್ರೂ ಅರ್ಜಿ ಹಾಕೋದಿದ್ರೆ ನೀವು ಪ್ರತ್ಯೇಕವಾದಂಥ ಒಂದು ಲಿಂಕ್ ಇದೆ, ಅದನ್ನ ಬಳಸ್ಕೊಂಡು ಹಾಕಿ ಅಂತಕ್ಕಂಥದ್ದು. ಇನ್ನು ನಾಲ್ಕನೇದಾಗಿ, ಅತಿಥಿ ಉಪನ್ಯಾಸಕರಾಗಿ ಕರ್ತವ್ಯ ನಿರ್ವಹಿಸಿದ ಅಭ್ಯರ್ಥಿಗಳು ಪ್ರಾಂಶುಪಾಲರಿಂದ ಸೇವಾ ಪ್ರಮಾಣ ಪತ್ರವನ್ನು ದಿನಾಂಕ 2/8/2025ಕ್ಕೆ ಅನ್ವಯಿಸುವಂತೆ ಪಡೆಯತಕ್ಕದ್ದು. ಕ್ಲಾರಿಟಿ ತೆಗೆದುಕೊಳ್ಳಿ. ಯಾರೆಲ್ಲ ಸರ್ವಿಸನ್ನು ಹೊಂದಿದ್ದೀರೋ ಅವರು ಏನಾದ್ರು ಎಡಿಟ್ ಮಾಡೋದಿದ್ರೆ ಅಂಥವರು 2/8/2025ಕ್ಕೆ ಮುಕ್ತಾಯಗೊಳ್ಳುವಂತೆ ಸರ್ವಿಸ್ ಸರ್ಟಿಫಿಕೇಟ್ ಅನ್ನು ತಗೋಬೇಕು. ಅದರಿಂದ ಮುಂದಕ್ಕೆ ನೀವು ಕೆಲಸ ಮಾಡಿದ್ರು ಕೂಡ ಅದು ಲಾಸ್ಟ್ ಇಯರ್ಗೆ ಕನ್ಸಿಡರ್ ಆಗೋದಿಲ್ಲ. ಆ ದಿಸೆಯಿಂದಾಗಿ ಅದನ್ನ ಅಪ್ಡೇಟ್ ಮಾಡುವ ಅವಶ್ಯಕತೆ ಕೂಡ ಇಲ್ಲ. ಆ ಥರ ಮಾಡಿದ್ರೆ ಅದನ್ನು ಕನ್ಸಿಡರ್ ಮಾಡೋದಿಲ್ಲ ವೆಬ್ಸೈಟು ಅಂತಕ್ಕಂಥದ್ದು. ಇನ್ನು ಕೆಲವು ಷರತ್ತುಗಳನ್ನು ಹಾಕ್ಬಿಡ್ತಾರೆ, ಅದು ಪ್ರಾಂಶುಪಾಲರಿಗೆ ಒಂದಷ್ಟು ಸೂಚನೆಯನ್ನ ನೀಡ್ತಾ ಇದೆ. ಇದೇನು ಅಭ್ಯರ್ಥಿಗಳಿಗೆ ಬೇಕಾಗಿಲ್ಲ, ಪ್ರಾಂಶುಪಾಲರು ಅದನ್ನ ಆಲ್ರೆಡಿ ನೋಡ್ಕೊಂಡಿರ್ತಾರೆ. ನೀವು ಆದಷ್ಟು ಅಪ್ಲಿಕೇಶನ್ನ ಎಡಿಟ್ ಮಾಡೋದಿದ್ರೆ ಮಾಡ್ಬೋದು, ಅಥವಾ ಹೊಸದಾಗಿ ಕ್ರಿಯೇಟ್ ಮಾಡೋರಿದ್ರೆ ಅವ್ರಿಗೆ ಅವಕಾಶ ಇದೆ ಅಂತಕ್ಕಂಥದ್ದು. ಪ್ರತ್ಯಕ್ಷಕರೇ, DC ಏನು ಈ ಒಂದು ಪ್ರಕಟಣೆಯನ್ನ ನೀಡಿದೆಯೋ ಇದು ಕೋರ್ಟ್ ಆದೇಶದ ಮೇಲೆ ಕೊಟ್ಟಿರ್ತಕ್ಕಂಥ ಒಂದು ಪ್ರಕಟಣೆ ಆಗಿದೆ. ಇದರಲ್ಲಿ ಮುಂದೆ ಏನು ಚೇಂಜಸ್ಸು ಆಗೋದಿಲ್ಲ ಎಂಬುದು ನನ್ನ ಅಭಿಪ್ರಾಯ. ಈಗ ಏನು ಹಾಲಿ ವರ್ಕ್ ಮಾಡ್ತಾ ಇದ್ದಾರೋ ಅವರಲ್ಲಿ UGC qualified ಇರ್ತಕ್ಕಂಥವ್ರು ನೆಕ್ಸ್ಟ್ ಡಿಗ್ರಿ ಕಾಲೇಜ್ಗಳಲ್ಲಿ ಕೆಲಸ ಮಾಡೋದಕ್ಕೆ ಅರ್ಹತೆಯನ್ನು ತಗೋತಾರೆ. ಇನ್ನು ಉಳಿದಂತೆ ಯಾರು ನಾನ್ UGC qualification ಇದ್ದಾರೋ ಅಂಥವ್ರು ಹೊರಗೋಗ್ಬೇಕಾಗತ್ತೆ. ಇದೆರಡೇ ಆಪ್ಷನ್ಸ್ ಇರ್ತಕ್ಕಂಥದ್ದು, ಮತ್ತೆ ಯಾವುದು ಆಪ್ಷನ್ಸ್ ಇಲ್ಲಿ ಇಲ್ಲ ಅಂತಕ್ಕಂಥದ್ದು. ಇನ್ನು ಮುಂದೆ ಹಾಲಿ ಯಾರು UGC qualification ಇರ್ತಕ್ಕಂಥವ್ರು ಕೆಲಸ ಮಾಡ್ತಿದ್ದಾರೋ ಅವರು ಮೆರಿಟ್ ಆಧಾರದ ಮೇಲೆ ಬಂದ್ರೆ ಅವ್ರಿಗೆ ಕೆಲಸಗಳು ಸಿಗ್ತಾ ಹೋಗ್ತವೆ. ಇನ್ನು ಹೊಸದಾಗಿ ಯಾರಿದಾರೋ ಅವರು ಮೆರಿಟ್ ಆಧಾರದ ಮೇಲೆ ಒಳಗಡೆ ಬರ್ತಾರೆ. ಇವರಿಬ್ಬರ ನಡುವೆ ಕಾಂಪಿಟೇಷನ್ಸ್ ಇರುತ್ತೆ. ಇನ್ನು ನಾನ್ UGC qualifications ಏನಿದ್ದಾರೋ ಅವರು UGC qualified ಜೊತೆ ಇನ್ನು ಕಾಂಪೀಟ್ ಮಾಡೋದು ಆಗೋದಿಲ್ಲ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಒಂದು ನೋಟಿಫಿಕೇಶನ್ ಕ್ಲಿಯರ್ ಆಗಿದೆ. ಈ ಸೆಮ್ಗೆ ಅಂದ್ರೆ ಏನು 2025-26ನೇ ಹಾಲಿ ಸೆಮ್ಗೆ ಅಂತ ಲಾಸ್ಟ್ ನೋಟಿಫಿಕೇಶನ್ ಅಲ್ಲಿ ಹೇಳಿದ್ರು, ಅದರಂತೆ ಈ ಕೆಲಸ ಮಾಡ್ತಕ್ಕಂಥವ್ರು ಯೂನಿವರ್ಸಿಟಿಗೆ ತಕ್ಕಂತೆ ಏನು ಲಾಸ್ಟ್ ವರ್ಕಿಂಗ್ ಡೇಸ್ ಇದೆಯೋ ಅಂತಹ ದಿನ ರಿಲೀವ್ ಆಗ್ತಾರೆ. ನಂತರದಲ್ಲಿ ಇದು ನವೆಂಬರ್ನಲ್ಲಿ ಆಲ್ಮೋಸ್ಟ್ ಆಲ್ ಕೌನ್ಸಿಲಿಂಗ್ ಎಲ್ಲ ನಡೆಯೋದ್ರಿಂದ ಇನ್ನು ಮುಂದಿನ ಏನು ಸೆಮ್ ಬರುತ್ತೋ ಅಷ್ಟರ ವೇಳೆಗೆ ಹೊಸದಾಗಿ ಬರ್ತಕ್ಕಂಥವ್ರು ಮತ್ತು ಹಾಲಿ UGC qualified ಇರ್ತಕ್ಕಂಥವ್ರು ಇವರಿಬ್ಬರು ಮುಂದೆ guest faculty ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು. ಈಗ ಕ್ಲಿಯರ್ ಆಗಿದೆ, ಕರ್ನಾಟಕ ರಾಜ್ಯದಲ್ಲಿ ಓನ್ಲಿ UGC qualified ಇರ್ತಕ್ಕಂಥ ಕ್ಯಾಂಡಿಡೇಟು guest faculty work ಮಾಡ್ತಾರೆ ಅಂತಕ್ಕಂಥದ್ದು. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ನೀವೇನಾದ್ರು ಹೇಳಬೇಕು ಕೇಳಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.